ಸೊ ಮೇಡಮ್, ನಿಮಗೆ ಲವ್ ಆ್ಯಂಡ್ ಫಸ್ಟ್ ಸೈಟಾ ಸರ್ ಮೇಲೆ?
<laughs> ಯಾ, ಡೆಫಿನೆಟ್ಲಿ.
ಸೊ ನೋಡಿದ ದಿವಸ ಏನು ಅನಿಸಿತ್ತು? ನೆನಪು ಮಾಡ್ಕೊಂಡ್ರೆ, ಇವತ್ತು ನೋಡಿದ್ರಿ ಅಂತ ನೆನಪು ಮಾಡ್ಕೊಂಡ್ರೆ ಏನು ಅನ್ಸಿತ್ತು?
ಏನು ಒಳ್ಳೆಯವರು, ಚೆನ್ನಾಗಿ ಮಾತಾಡಿದ್ರು, ನೋಡೋಕೆ ಚೆನ್ನಾಗಿದ್ರು. ಮೀನ್ ಇವಾಗಲೂ ಚೆನ್ನಾಗಿದ್ದಾರೆ.
ಮದುವೆ ಪ್ರಪೋಸಲ್ನ ಯಾರು ತಂದಿದ್ದು?
ಎಲ್ಲ ಒಂದು ಚೆನ್ನಾಗಿ ಕಂಪ್ಯಾಟಿಬಿಲಿಟಿ ಇತ್ತಲ್ಲ, ಮತ್ತು ಒಂದೇ ಕಡೆ ಅವರು ಊರಿನವರು. ಸೊ ನಾನು ಮದುವೆ ಆಗ್ಬೋದು ಅಂತ ಹೇಳುವಂಥದ್ರ ಬಗ್ಗೆ ಚಿಂತನೆ ಮಾಡಿದ ಮೇಲೆ ಅವರಿಗೆ ಕೇಳಿದೆ ಮದುವೆ ಆಗೋದ್ರ ಬಗ್ಗೆ ಏನು ಅಂತ. ಸೊ ಅವರ ತಾಯಿ ತಂದೆಯವ್ರ ಹತ್ರ ಮಾತಾಡಿ ಹೇಳ್ತೀನಿ ಅಂತ ಹೇಳಿದ್ರು. ನಾನು ಅಷ್ಟರಲ್ಲಿ ನಮ್ಮ ಯಾರಿಗೂ ಹೇಳಿರಲಿಲ್ಲ ನಾನು ಮನೆಯಲ್ಲೂ ಕೂಡ. ಆಮೇಲೆ ನಮ್ಮ ತಂದೆ ತಾಯಿಗೆ ಹೇಳಿದ್ಮೇಲೆ ಆಯಿತು ಅಂತೇಳಿ ನಮ್ಮ ತಾಯಿ ಹೋಗಿ ಮನೆಯಲ್ಲಿ ಅವ್ರ ಮನೆಯಲ್ಲಿ ಭೇಟಿ ಮಾಡಿ ಮಾತಾಡ್ಸ್ಕೊಂಡು ಬರೋಣ ಅಂತ ಹೇಳಿದ್ರು. ಆಮೇಲೆ ಅವರು ನಮ್ಮ ತಾಯಿ, ನಮ್ಮ ಅಜ್ಜಿ ಎಲ್ಲ ನಮ್ಮ ರಿಲೇಷನ್ಸ್ ಎಲ್ಲ ಇವ್ರ ಮನೆಗೆ ಹೋದರು ಮೈಸೂರಿನಲ್ಲಿ. ಮನೆಗೆ ಹೋಗಿ ಮಾತಾಡಿಸಿ ಮತ್ತು.